Hello friends, welcome back to my channel Suma dot Chummi. So ಇವತ್ತೊಂದು ಮಾತಾಡೋಣ ಒಂದು ಸ್ವಾರಸ್ಯಕರವಾದ ಹುಡುಗರ ವಿಷಯವನ್ನು, ಹುಡುಗರಿಗೆ ಸಪೋರ್ಟ್ ಕೊಡಬೇಕು ಅಂತ ಒಂದು ಟಾಪಿಕ್ ಬಗ್ಗೆ, ಯಾವ್ಯಾವ ಟಾಪಿಕ್ ಯಾವ್ಯಾವ ವಿಷಯದಲ್ಲಿ ಅಂತ ನೋಡೋಣ ಬನ್ನಿ. ತುಂಬ ಹುಡುಗರು ಇದ್ರ ಬಗ್ಗೆ ಮಾತಾಡಲ್ಲ, ಬಟ್ ಇದು ಪ್ರತಿಯೊಬ್ಬ ಹುಡುಗನ ಸೈಲೆಂಟ್ ಸ್ಟ್ರಗಲ್ ಆಗಿದೆ. ಈ ಸೊಸೈಟಿ ಮೈಂಡ್ಸೆಟ್ ಹೇಗಿದೆ ಅಂದರೆ, ಗಂಡಸರು ಸ್ಟ್ರಾಂಗ್ ಆಗಿರಬೇಕು, ಕೆಪೇಬಲ್ ಆಗಿರಬೇಕು, ಹೊರ್ಗಡೆ ಹೋಗಿ ಫೈನಾನ್ಷಿಯಲಿ ಸಕ್ಸಸ್ ಆಗಿರಬೇಕು, ಹೊರ್ಗಡೆ ಹೋಗಿ ಸ್ಟ್ರಾಂಗ್ ಆಗಿ ಸಂಸಾರನ ಸಾಕೋಷ್ಟು ಕೆಪಾಸಿಟಿ ಬೆಳೆಸ್ಕೊಂಡಿರ್ಬೇಕು. ಈ ಥರ ಒಂದು ಮೈಂಡ್ಸೆಟ್ಟು ನಮ್ಮ ಸೊಸೈಟೀಲಿದೆ. ಈ ರೀತಿ ಮೊದಲೇ ಒಂದು ಕಟ್ಟುಪಾಡುಗಳನ್ನು ಹಾಕಿರೋದ್ರಿಂದ ಅವನು ಹೊರ್ಗಡೆ ಹೋಗಬೇಕು, ಶ್ರಮಪಟ್ಟು ದುಡಿಲೇಬೇಕು. ವೇಳೆ ಈ ಕಷ್ಟನ ಹೊರಗಡೆ ಪ್ರಪಂಚದಲ್ಲಿ ಹೇಳಿದ್ರೆ ಸಮಾಜ ಇದನ್ನೆಲ್ಲಿ ಜಡ್ಜ್ ಮಾಡುತ್ತೋ ಅನ್ನೋ ಭಯ ಅವನಿಗೆ. ಇದರಿಂದ ಅವನ ಮೆಂಟಲ್ ಆ್ಯಂಡ್ ಫಿಸಿಕಲ್ ಹೆಲ್ತ್ ಹಾಳಾಗುತ್ತೆ. ಮೂವತ್ತು ವರ್ಷದೊಳಗಡೆ ಜಾಬ್ ತಗೊಂಡು, ಸೊ ಮೂವತ್ತು ವರ್ಷದೊಳಗಡೆ ಸೆಟಲ್ ಆಗಿರಬೇಕು ಅಂದ್ಕೊಳ್ಳೋ ಹುಡುಗ ಮೂವತ್ತು ವರ್ಷಕ್ಕೆ ಮದುವೆ ಆಗಬೇಕು ಅಂದ್ಕೊಳ್ಳೋದು, ಸೊ ಸೆಟಲ್ ಆಗಬೇಕು, ಚೆನ್ನಾಗೆ ಮಾ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿರಬೇಕು ಅನ್ನೋದು ಸಮಾಜದಲ್ಲಿ ಎಷ್ಟು ಸರಿ ಅಂತ ಯೋಚನೆ ಮಾಡಿ. ಇನ್ನು ಇಷ್ಟ ಇಲ್ದಿರೋ ಕೆಲಸನ ಕಷ್ಟಪಟ್ಟು ತಗೊಂಡು ಅಷ್ಟೋ ಇಷ್ಟೋ ಸಂಬಳ ತಗೊತಾ ಇರೋದು, ಸಾಲಗಳು, ಇ ಎಮ್ ಐಗಳು ಹಿಂಡಿ ಹಿಪ್ಪೆ ಮಾಡಿ ಹಾಕಿರ್ತವೆ. ಇಷ್ಟು ಸ್ಟ್ರೆಸ್ ನಡುವೆ ಮೆಂಟಲಿ ಡಿಪ್ರೆಸ್ ಆಗಿರ್ತಾರೆ, ಫಿಸಿಕಲಿ ವೀಕ್ ಆಗಿರ್ತಾರೆ ಇಂಥ ಹುಡುಗರುಗಳು. ಇನ್ನು ಫೈನಾನ್ಷಿಯಲಿ ನಾವು ಸ್ಟ್ರಾಂಗ್ ಇಲ್ಲ ಅಂತ ಕಂಪ್ಯಾರಿಸನ್ ಮಾಡಿಕೊಂಡು ಅವರು ಅವರ ಸೆಲ್ಫ್ ಕಾನ್ಫಿಡೆನ್ಸ್ ಆ್ಯಂಡ್ ಮೆಂಟಲ್ ಕಾನ್ಫಿಡೆನ್ಸ್ನ ಅವ್ರು ಕಳ್ಕೊಂಡಿರೋಂಥ ಎಷ್ಟೋ ಬಾಯ್ಸ್ನು ನಮ್ಮ ಸರೌಂಡಿಂಗ್ಸಲ್ಲಿದ್ದಾರೆ. ಸೊ ಮಧ್ಯ ಮ್ಯಾರೇಜ್ ಆದಮೇಲೆ ರಿಲೇಷನ್ಶಿಪ್ ಟಾಕ್ಸಿಕ್ ಆಗಿದ್ದರೆ ಅವ್ರ ಜೀವನದಲ್ಲಿ ಒಂದು ಕಂಫರ್ಟ್ ಝೋನೇ ಇರಲ್ಲ, ಸುಖ, ಸಂತೋಷ, ಖುಷಿನೇ ಇರಲ್ಲ. ಈ ವಿಡಿಯೋದಲ್ಲಿ ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟಿರ್ಬೋದಷ್ಟೇ. ಇದರ ಆಚೆಗೆ ತುಂಬ ವಿಷಯಗಳಿವೆ ಮೆನ್ಸ್ ಸ್ಟ್ರೆಸ್ಸಲ್ಲಿ. ಈ ಮೆನ್ಸು ಪಡ್ತಾ ಇರೋ ಕಷ್ಟ ಎಲ್ಲ ಒಂದು ದಿವಸ ಚೇಂಜಸ್ ತಗೊಳುತ್ತೆ ಅಂತ ನಿಮ್ಗನ್ಸುತ್ತಾ? ಸೊ ಇನ್ನಷ್ಟು ವಿಷಯಗಳನ್ನ ನಾನು ಮುಂದಿನ ವೀಡಿಯೋಲಿ ವಿಡಿಯೋದಲ್ಲಿ ಕಲೆ ಹಾಕಿ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಈ ಮೆನ್ಸ್ ಬಗ್ಗೆ ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಕಾಮೆಂಟ್ ಮಾಡಿ ತಿಳಿಸಿ, ಇನ್ನೂ ಫ್ಯೂಚರಲ್ಲಿ ಮಾಡಬೇಕು ಅಂದರೆ ಹೇಳಿ. ಸೊ ಇದನ್ನು ಹೇಳ್ತಾ, ನಾವು ವಿಮೆನ್ಸ್ ಬಗ್ಗೆನೇ ಜಾಸ್ತಿ ಮಾತಾಡೋದು ಜಾಸ್ತಿ, ಸೊ ಮೆನ್ಸ್ ಬಗ್ಗೆನೂ ಇವತ್ತು ಹೇಳ್ತಾ, so Suma signing off some from Suma dot Chummi channel. Thank you.